ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಎಲ್ರಿಗೂ welcome back to my channel Mathrubhoomi. ತುಂಬ ದಿನಗಳಿಂದ ವ್ಯೂಸ್ ಎಲ್ಲ ಹಿಂಗೆ ಆಗ್ತಾ ಇದೆ, ಯಾಕೆ ಅಂತ ನಿಮಗೆ ಗೊತ್ತು. ಟಿ ವಿಲಿ ನ್ಯೂಸ್ಗಳಲ್ಲೆಲ್ಲ one by one one by one breaking ನ್ಯೂಸ್ಗಳು ಬಂದು ಇಂಟ್ರೆಸ್ಟಿಂಗ್ ಎಲ್ಲ ಅಲ್ಲೋಗ್ಬಿಟ್ಟು ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ವೀಡಿಯೋಸ್ ಯಾವ ಹೋಗ್ತಾ ಇಲ್ಲ. ಅಂದರೆ ನಾರ್ಮಲಾಗಿ ಮಾಡೋರ್ದೆಲ್ಲ ಹೋಗ್ತಾ ಇದೆ, ಬಟ್ ನಮ್ಮಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ಗಳದ್ದು ಯಾವುದೋ ವೀಡಿಯೋಸ್ ಎಲ್ಲ ಹಿಂಗೆ ಹಿಂಗೆ ಆಗ್ತಾ ಇದೆ, ಎಲ್ಲ ಹೋಗ್ತಿಲ್ಲ. ಎಲ್ಲ ಟಿ ಆರ್ ಪಿ ಎಲ್ಲ ಟಿ ವಿಗೆ ಹೋಗ್ತಾ ಇದೆ. ಏಕೆಂದರೆ ಹಂಗಿದೆ, one by one one by one ನ್ಯೂಸ್ಗಳು, interesting ನ್ಯೂಸ್ಗಳು ಬರ್ತಾ ಇದೆಯಲ್ಲ, ಸೊ ಹಾಗೆ. ಸೊ ಏನು ಮಾಡೋಕ್ಕಾಗಲ್ಲ, ಕಾಲಾಯ ತಸ್ಮೈ ನಮಃ. ಬಟ್ ಕೆಲವೊಂದು ವಿಷಯಗಳನ್ನ ನಾವು ಮಾತಾಡಬಾರ್ದು, ಹಾಗಂತ ಸುಮ್ಮನೆ ಇರೋಕ್ಕೂ ಆಗ್ತಿಲ್ಲ. ಬಟ್ ಅದು ತಪ್ಪು ಸರಿ ಅನ್ನೋದಕ್ಕಿಂತ ತಪ್ಪು ಸರಿ ಎಲ್ಲ ಕೋರ್ಟ್ ಇದೆ, ಪೊಲೀಸ್ ಇದೆ, ಅವ್ರು ನೋಡ್ಕೊತಾರೆ. ಬಟ್ ಆಗಬಾರ್ದಿತ್ತು ಅಷ್ಟೇ. ನೆಕ್ಸ್ಟ್ ಈ ರೀತಿ ಆಗಬಾರ್ದು ಅಷ್ಟನ್ನು ಮಾತ್ರ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಏಕೆಂದರೆ ಇವಾಗ ಅವ್ರು ಮಾಡಿದ್ದಾರೆ ಸರಿ, ಇವ್ರು ಮಾಡೋದು ತಪ್ಪು ಅಂತ ನನಗೆ ಯಾರ ಬಗ್ಗೆನೂ ನಾನು ಹೇಳಕ್ಕೆ ಹೋಗಲ್ಲ ಇಲ್ಲಿ. ಸೊ ಅದಕ್ಕೆ ಯಾರು ಸರಿ ಯಾರು ತಪ್ಪು ಅಂತ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಮತ್ತು ಪೊಲೀಸು ಕೋರ್ಟ್ ಇವೆಲ್ಲ ನೋಡ್ತಾರೆ. ಅವರು ಏನು ನ್ಯಾಯ ಒದಗಿಸ್ಬೇಕು, ಯಾರು ತಪ್ಪು ಯಾರು ಸರಿ ನೋಡಿ ನ್ಯಾಯ ಒದಗಿಸ್ತಾರೆ. ಸೊ ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಬಟ್ ಈ ರೀತಿ ತಪ್ಪು ಮುಂದೆ ಆಗಬಾರ್ದು, ಯಾರ ಕಡೆಯಿಂದನೂ ಆಗಬಾರ್ದು ಅಂತ ಜನಗಳಿಗೊಂದು ಒಳ್ಳೆ ಪಾಠ ಇದೆ. ಸೊ ಅದನ್ನು ನಾವು ಅನ್ ಅನುಸರಿಸ್ಕೊಂಡು, ಈಗ ತಪ್ಪು ಮಾಡ್ದಲೇ ಇರೋರು ಯಾರೂ ಇಲ್ಲ, ಎಲ್ಲ ತಪ್ಪು ಮಾಡ್ತಾರೆ. ಬಟ್ ತಪ್ಪು ಮಾಡೋದು ಸಹಜ, ಅದನ್ನು ತಿದ್ದಿ ನಡೆಯೋದೇ ಮನುಜ ಅಂತ ದೊಡ್ಡವ್ರು ಹೇಳಿದ್ದಾರೆ. ಸೊ ಅದನ್ನು ಮಾಡ್ದಲೇ ಇರೋ ಹಾಗೆ ನೆಕ್ಸ್ಟು ನಾವು ತಪ್ಪು ಆಗ್ದಲೇ ಇರೋ ರೀತಿ ನಡ್ಕೋಬೇಕು. ಸೊ ನಾವು ಕಲಿ ತುಂಬ ಕಲಿಬೇಕು. ಇದು ಲೈಫ್ ಹೆಂಗೆ ಅಪ್ಪು ಡೌನ್ಗಳು ಹೆಂಗೆ ಬರುತ್ತೆ, ನಾವು ಏನೋ ಅಂದ್ಕೊಂಬಿಟ್ಟಿರ್ತೀವಿ, ಲೈಫ್ನ ತುಂಬ ಈಸಿಯಾಗಿ ತೊಗೊಂಬಿಟ್ಟಿರ್ತೀವಿ, ಎಲ್ಲ ನಮ್ಮ ಕೈಲೇ ಇದೆ, ಹಿಂಗೆ ಚಿಟಿಕೆ ಹೊಡ್ಕೊಬಿಡ್ಬೋದು ಅಂತ ಅಂದ್ಕೊಂಬಿಟ್ಟಿರ್ತೀವಿ. ಬಟ್ ನಾವು ಅಂದ್ಕೊಂಡಂಗಿಲ್ಲ, ನಾವೇ ಒಂದು ಅಂದ್ಕೊಂಡ್ರೆ ದೇವರು ಇನ್ನೊಂದು ಥರನೇ ಮಾಡಿರ್ತಾನೆ. ಸೊ ಹಾಗಾಗಿ ಲೈಫ್ನ ಹಿಂಗೆ ಅಂತಲೇ ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಏನೋ ನಮ್ಮ ಹಣೆ ಬರದಲ್ಲಿ ಏನಂತ ಆಗಬೇಕು ಅಂತ ಇರುತ್ತೋ ಅದು ಹಾಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾವು ತಪ್ಪು ದಾರಿ ಹಿಡಿದಲೇ ಆದಷ್ಟು ನಮ್ಮ ಕೈಲಿ ಒಬ್ರಿಗೆ ಎಲ್ಪ್ ಆಗೋದಾದರೆ ಮಾಡಬೇಕು, ಇಲ್ವಾ ನಾವು ಸೈಲೆಂಟಾಗಿ ಸುಮ್ಮನೆ ಇದ್ಬಿಡ್ಬೇಕು. ನಮ್ಮಿಂದ ಇನ್ನೊಬ್ರಿಗೆ ಅಸೂಯೆ ಪಡ್ಕೊಳ್ಳೋದು ಅಥವಾ ಅವ್ರಿಗೆ ಕೆಟ್ಟದಾಗಲಿ ಅಂತ ಬಯಸೋದು, ಈ ಥರ ಎಲ್ಲ ದಯವಿಟ್ಟು ಮಾಡಬಾರ್ದು. ಏಕೆಂದರೆ ನಮಗೆ ಅವ್ರಿಗೆ ಏನಾದರೂ ಒಂದು ರೂಪಾಯಿಂದೋ ಅಥವಾ ದುಡ್ಡೇ ಅಂತ ಅಲ್ಲ, ಅದು ಏನಾದರೂ ಚಿಕ್ಕ ಸಹಾಯ ಆಗಿರ್ಬೋದು, ಅದನ್ನು ಆದರೆ ಮಾಡಬೇಕು. ಇಲ್ಲ ಅಂದರೆ ನಮ್ಮ ಪಾಡಿಗೆ ನಾವು ಸೈಲೆಂಟಾಗಿ ಇದ್ಬಿಡ್ಬೇಕು. ಈ ಥರನೇ ನಿಜವಾಗ್ಲೂ ಪಾಲಿಸ್ಕೊಂಡು ಹೋಗಬೇಕು ಲೈಫಲ್ಲಿ. ತುಂಬಾ ಕಷ್ಟ, ಯಾರ ಲೈಫ್ನೂ ಇಷ್ಟು ಈಸಿಯಾಗಿ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಇವ್ರು ಹಿಂಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಅಥವಾ ಅವರು ಇಲ್ಲೇ ಇರ್ತಾರೆ ಅಂತಲೇ ಹೇಳೋಕ್ಕೂ ಆಗಲ್ಲ. ಯಾರ ಲೈಫು ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು.
ಕೆಲವೊಂದು ಸಲ ಲೈಫು ಎಷ್ಟು ಕ್ಷಣಿಕ, ಎಷ್ಟು ಶಾರ್ಟ್ ಇದೆ ಅನಿಸ್ಬಿಡುತ್ತೆ. ಏಕೆಂದರೆ ನೆನ್ ಈಗ ತಾನೇ ಮಾತಾಡ್ಸಿರ್ತೀವಿ, ಇನ್ನೊಂದು ಸ್ವಲ್ಪ ಹೊತ್ತಿಗಾಗಲೇ ಆ ವ್ಯಕ್ತಿ ಇರಲ್ಲ, ನಮ್ಮ ಕಣ್ಮುಂದೆ ಸಿಗಲ್ಲ. ಮತ್ತು ನಾವಾಗೆ ಮಾತಾಡಬೇಕು ಅಂತ ಅಂದ್ಕೊತೀವಿ, ಆವಾಗ ನಮ್ಗೆ ಆ ವ್ಯಕ್ತಿ ಸಿಗಲ್ಲ. ಕೆಲವೊಂದು ಸಲ ಆ ವ್ಯಕ್ತಿ ನಮ್ಮ ನಮ್ಮ ಮುಂದೆನೇ ಇರ್ತಾರೆ, ಬಟ್ ನಾವು ಅವ್ರ ಜೊತೆ ಮಾತಾಡ್ದಲೇ ಅವಾಯ್ಡ್ ಮಾಡಿರ್ತೀವಿ. ಕೆಲವೊಂದು ಸಲ ನಾವಾಗೆ ಮಾತಾಡಬೇಕು ಅಂತ ಹೋಗ್ತೀವಿ, ಆ ಬಟ್ ಆ ವ್ಯಕ್ತಿನೇ ಇರಲ್ಲ. ಸೊ ಇಂತೆಲ್ಲ ಸಿಚುವೇಶನ್ಸ್ಗಳು ಬರ್ತಾ ಹೋಗುತ್ತೆ. ಸೊ ಹಂಗಾಗಿ ಲೈಫು ಅನ್ನೋದು ತುಂಬಾ ಶಾರ್ಟು. ಸೊ ಯಾರ ಲೈಫು ಹೆಂಗಾಗತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಸೊ ಹಾಗಾಗಿ ಆದಷ್ಟು ನಾವು ಇರೋವಷ್ಟು ದಿನ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿರಬೇಕು. ಜಗಳ ಲೈಫ್ ಜೀವನ ಅಂತ ಅಂದಮೇಲೆ ಜಗಳ ಮುನ್ಸು ಇವೆಲ್ಲ ಕಾಮನ್ನು. ಬಟ್ ಅಷ್ಟನ್ನ ಅಲ್ಲಲ್ಲೇ ಮುಗಿಸ್ಕೊಂಡು ನೆಕ್ಸ್ಟು ಕ್ಯಾರಿ ಫಾರ್ವರ್ಡ್ ಮಾಡಬಾರ್ದು. ಅದನ್ನು ಅದನ್ನು ಅದರಲ್ಲೇ ದ್ವೇಷ ಕಟ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡ್ಕೊಳ್ದಲೆ ಅಲ್ಲಲ್ಲೇ ಬಿಟ್ಬಿಟ್ಟು ನೆಕ್ಸ್ಟು ನಾವು ಖುಷಿ ಖುಷಿಯಾಗಿ ಹೋಗಿದ್ರೆ ಮನ್ಸಿಗೂ ನೆಮ್ಮದಿ ಇರುತ್ತೆ. ಇವಾಗ ನಾವು ಆ ಸಿಟ್ಟು ಎಲ್ರಿಗೂ ಬಂದೇ ಬರುತ್ತೆ, ಕಾಮನ್ ಅದು. ಬಟ್ ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ಬಾರ್ದು. ಕೋಪ ಮಾಡಿಕೊಂಡು, ದ್ವೇಷ ಮಾಡಿಕೊಂಡು, ಅದನ್ನೇ ಹಠ ಸಾಧಿಸ್ಕೊಂಡು ಮಾತಾಡ್ಸ್ದಲೇ ಇರೋದು, ವರ್ಷಾನ್ಗಟ್ಲೆ ಮಾತಾಡ್ಸೋದು, ಇಲ್ಲ ಅವ್ನಿಗೆ ಏನಾದ್ರು ಆಗಲಿ ಅಂತ ಅನ್ಸೋದು, ಇದೆಲ್ಲ ಲೈಫ್ ಮಾಡಲೇಬಾರ್ದು. ಏಕೆಂದರೆ ಒಂದಲ್ಲ ಒಂದಿನ ನಾವು ಹೋಗ್ತೀವಿ, ಎಲ್ಲರೂ ಹೋಗ್ತೀವಿ, ಇಲ್ಲೇ ಯಾರೂ ಗೂಟ ಹೊಡ್ಕೊಂಡಂತೂ ಇರಲ್ಲ ಅಲ್ವಾ? ಎಲ್ಲರೂ ಒಂದಿಲ್ಲ ಒಂದಿನ ಹೋಗೋದೆ. ಸೊ ಆದಷ್ಟು ಒಳ್ಳೇದನ್ನ ಮಾತಾಡಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಇಲ್ಲ ನಮ್ಮಿಂದ ಯಾರಿಗಾದ್ರು ಕೆಟ್ಟದಾಗತ್ತೆ ಅಂತ ಕಂಡ್ರೆ ಆದಷ್ಟು ಅವರಿಂದ ದೂರನೇ ಇದ್ಬಿಡ್ಬೇಕು. ನಾವು ಅವ್ರಿಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೂ ಕೆಟ್ಟದಂತೂ ಮಾಡಬಾರ್ದು. ಸೊ ಈ ಥರದ್ದು ಪಾಲಿಸಿಗಳನ್ನ ನಾವು ಆದಷ್ಟು ಅಳವಡಿಸ್ಕೊಂಡು ಹೋದರೆ ಇರೋಷ್ಟು ದಿನ ನೆಮ್ಮದಿಯಾಗಿರ್ಬೋದು. ನಾವು ಅದು ಮಾಡಬೇಕು, ಇದು ಮಾಡಬೇಕು, ಹಂಗಿರಬೇಕು, ಹಿಂಗಿರಬೇಕು ಅನ್ನೋದಕ್ಕಿಂತ ಇರೋ ಇರೋ ಅಷ್ಟರಲ್ಲೇ ನಾವು ನೆಮ್ಮದಿಯಾಗಿರಬೇಕು, ನಾವು ನೆಮ್ಮದಿ ಕಾಣಬೇಕು, ನಮ್ಮ ಖುಷಿನ ಕಾಣಬೇಕು. ಸೊ ನನಗೆ ಯಾಕೋ ಇದ್ರ ಬಗ್ಗೆ ನಿಮ್ಗೆ ಹೇಳಬೇಕು ಅನ್ನಿಸ್ತು. ಇಲ್ಲಿ ನಾನು ಯಾರು ಸರಿ ಯಾರು ತಪ್ಪು ಈ ಥರ ನಾನೆಲ್ಲ ಜಡ್ಜ್ಮೆಂಟ್ ಮಾಡೋಕ್ಕೆ ಹೋಗಲ್ಲ. ಸೊ ನಾನು ಅಷ್ಟೊಂದು ದೊಡ್ಡವಳು ಅಲ್ಲ. ಸೊ ನನಗನ್ಸಿದ್ದು, ನನ್ನ ಒಪಿನಿಯನ್ ಅನಿಸಿದ್ದು, ಸೊ ಇರೋಷ್ಟು ದಿನ ಎಲ್ಲರ ಜೊತೆನೂ ಚೆನ್ನಾಗಿರಬೇಕು, ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿರಬೇಕು. ಯಾರು ಶಾಶ್ವತ ಇರ್ತಾರೆ ಹೇಳಿ? ಎಲ್ಲರೂ ಒಂದೊಂದು ದಿನ ಹೋಗೋದೆ ಅಲ್ವಾ? ಸೊ ಇರೋಷ್ಟು ದಿನ ಫ್ರೆಂಡ್ಸು, ಫ್ಯಾಮಿಲೀಸ್ ಜೊತೆ ಎಲ್ಲರ ಜೊತೆನೂ ಚೆನ್ನಾಗಿದ್ದು ಖುಷಿ ಖುಷಿಯಾಗಿದ್ದು ಹೋದರೆ ಅಟ್ಲೀಸ್ಟ್ ಒಂದಲ್ಲ ಒಂದಿನ ನಾವು ಇಲ್ಲ ಅಂದ್ರೂ ಅವ್ರು ನೆನೆಸ್ಕೊತಾರೆ, ನಮ್ಮ ನಮ್ಮ ಜೊತೆ ಇದ್ದಿದ್ದ ಮೆಮೊರೀಸ್ನ ನೆನೆಸ್ಕೊತಾರೆ. ಇಲ್ಲ ನಾವು ಬರೀ ಕೆಟ್ಟದ್ದೇ ಮಾಡಿ ಗಲಾಟೆ ಕೋಪ ಇಂಥದ್ದೇ ಆದರೆ ಅಯ್ಯೋ ಹೋಗಿದ್ದೆ ಒಳ್ಳೇದಾಯಿತು ಅಂತಾರೆ. ಸೊ ಅದಕ್ಕಿಂತ ಅವ್ರ ಹತ್ರ ಒಳ್ಳೊಳ್ಳೆ ಮೆಮೊರೀಸ್ನ ನಾವು ಉಳಿಸೋದ್ರೆ ಅಟ್ಲೀಸ್ಟ್ ಒಂದಲ್ಲ ಒಂದಿನ ನೆನಪು ಮಾಡ್ಕೊತಾರೆ, ಅವಳು ಇದ್ಲಪ್ಪ ಎಷ್ಟು ಚೆನ್ನಾಗಿತ್ತು ಆ ಲೈಫು ಅಂತ. ಸೊ ಹಾಗಾಗಿ ನಾವು ಆದಷ್ಟು ಒಳ್ಳೆ ದಾರಿಗೆ ಹೋಗಬೇಕು, ಒಳ್ಳೇದನ್ನೇ ಮಾಡಬೇಕು. ಅದು ಬಿಟ್ಟು ಶಾರ್ಟ್ಕಟ್ಟಲ್ಲೆಲ್ಲ ಹೋದರೆ ಕಷ್ಟನೇ ಜೀವನ. ಸೊ ಕೋಪ ಮಾಡಿಕೊಂಡು ಅದನ್ನೇ ದ್ವೇಷ ಸಾಧಿಸ್ಕೊಂಡು ವರ್ಷಾನ್ಗಟ್ಲೆ ಮಾತು ಬಿಟ್ಕೊಂಡು, ಇಲ್ಲ ಅವ್ರಿಗೆ ಇವ್ರು ಹೊಡೆಯೋದು, ಇವರಿಂದ ಅವ್ರು ಹೊಡೆಯೋದು, ಇದೆಲ್ಲ ಮಾಡೋದು ಏನು ಯಾರಿಗೂ ಉಪಯೋಗ ಇಲ್ಲ. ಸೊ ಈಗ ನಾವು ನಕ್ಕಿ ನಾವು ನಾವು ಖುಷಿ ಪಟ್ಟರೆ ಅಟ್ಲೀಸ್ಟು ನಮ್ಮದು ಆಯಸ್ಸಾರು ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಹಂಗೆ ಹಾಗಾಗಿ ನಾವು ನಕ್ಕಿ ಬೇರೆಯವರು ನಗ್ಸಿದ್ರೆ ಅವ್ರ ಆಯಸ್ಸು ಹೆಚ್ಚಾಗುತ್ತೆ, ನಮ್ಮ ಆಯಸ್ಸು ಹೆಚ್ಚಾಗುತ್ತೆ. ಹಾಗಾಗಿ ಆದಷ್ಟು ನಾವು ನಗ್ ಎಲ್ಲರ ಜೊತೆನೂ ನಗ್ತಾ ನಗ್ತಾ ಒಳ್ಳೇದನ್ನ ಮಾತಾಡ್ತಾ ಒಳ್ಳೇದು ಮಾಡ್ಕೊತಾ ಹೋದರೆ ಲೈಫು ರಿಸ್ಕೇ ಇರಲ್ಲ ನಿಜವಾಗ್ಲೂ. ಒಂದು ವಿಚಾರಗಳ ಬಗ್ಗೆ ನಾನು ತುಂಬಾ ಮಾತಾಡಬೇಕು ಅನಿಸುತ್ತೆ, ಬಟ್ ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ. ಯಾಕೆಂದರೆ ನಾನು ನನಗೇನು ಅನಿಸುತ್ತೋ, ನನ್ನ ದೃಷ್ಟಿಕೋನದಲ್ಲಿ ಏನಿರುತ್ತೋ ಆ ರೀತಿ ಯೋಚನೆ ಮಾಡಿ ಮಾತಾಡಿರ್ತೀನಿ. ಬಟ್ ಬೇರೆಯವರು ಅದೇ ಥರ ಯೋಚನೆ ಮಾಡ್ತಾರೆ ಅಂತ ಇಲ್ಲ, ಅದರಲ್ಲೇ ತಪ್ಪು ಕಂಡುಹಿಡಿತಾರೆ ಅಥವಾ ನನಗೇನೆ ಬುದ್ಧಿವಾದ ಹೇಳ್ಬೋದು. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಹೆಚ್ಚಿಗೆ ಮಾತಾಡ್ದಲೆ ನನಗೆ ಏನು ಹೇಳ್ಬೇಕು ಅನ್ನಿಸ್ತೋ ಅಷ್ಟು ನಿಮಗೆ ನಿಮ್ಗೆ ಖಂಡಿತವಾಗ್ಲೂ ನಿಮ್ಗೆ ಅರ್ಥ ಆಗಿರುತ್ತೆ ನಾನು ಹೇಳಿರೋದು ಅಂತ ಭಾವಿಸ್ತೀನಿ. ಸೊ ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತೋ ಲೈಕು ಶೇರು ಮಾಡಿ. ಸೊ ನಾನು ಹೇಳಿದ್ದೇನಾದ್ರೂ ಏನಾದರೂ ತಪ್ಪಿದರೆ ದಯವಿಟ್ಟು ನನಗೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು ಲೈಕು ಶೇರು ಮಾಡಿ. ಹಾಗೆ ಏನಾದರೂ ನಿಮ್ಮ ಅನಿಸಿಕೆಗಳನ್ನ ಹೇಳಬೇಕು ಅನ್ಸಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಯಾರೆಲ್ಲ ನನ್ನ ವೀಡಿಯೋ ಕೊನೆವರೆಗೂ ನೋಡಿದ್ರೆ ಎಲ್ರಿಗೂ thank you so much. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. Bye bye, take care.